ನೀವು ಕರೆಯುವುದೇ ಬೇಕಾಗಿಲ್ಲ, ಅವರೇ ನಿಮ್ಮ ಕಾಲು ಹಿಡಿಯುತ್ತಾರೆ. ಅಂತಹ ಪವರ್ಫುಲ್ಲಾದ ಮಂತ್ರವೇ ಇದು. ಪ್ರೀತಿಸಿದವರು ನಿಮ್ಮನ್ನು ಬಿಟ್ಟು ಹೊರಟು ಹೋಗಿದರೆ ಅಥವಾ ನೀವು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮ ಜೊತೆಗೆ ಬರಬೇಕು ಅನ್ನೋದಾದರೆ ಈ ಒಂದು ಮಂತ್ರವನ್ನು ಹೇಳಿಕೊಟ್ಟ ಹಾಗೆ ನೀವು ವಿಧಾನವನ್ನು ಅನುಸರಿಸಿ ಮಾಡಿದ್ದೇ ಆದಲ್ಲಿ ನಿಮ್ಮ ಕಾರ್ಯವು ಯಶಸ್ವಿ ಆಗುತ್ತದೆ. ಅದನ್ನು ಹೇಗೆ, ಯಾವ ವಿಧಾನದಲ್ಲಿ ಹೇಳಬೇಕು, ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಮತ್ತು ಸ್ತ್ರೀ ಪುರುಷ ವಶೀಕರಣ ನೇರ ಸಿದ್ಧಿಗಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಅವರಿಂದ ಆ ಸಮಸ್ಯೆಗೆ ಉಚಿತವಾಗಿ ಪರಿಹಾರವನ್ನು ಪಡೆದುಕೊಳ್ಳಿ. ಒಂದು ವೇಳೆ ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಕೈವಶ ಆಗಬೇಕು, ನೀವು ಹೇಳಿದ ಹಾಗೆ ನಿಮ್ಮ ಮಾತನ್ನು ಕೇಳಬೇಕು, ಎಷ್ಟೋ ವರ್ಷ ಪ್ರೀತಿಸಿ ನಿಮ್ಮನ್ನು ಬಿಟ್ಟು ಹೊರಟು ಹೋದವರು ಕೂಡ ನಿಮ್ಮ ಮಾತನ್ನು ಕೇಳಿ ಮತ್ತೆ ಹಿಂತಿರುಗಿ ಬರಬೇಕು ಅನ್ನುವುದಾದರೆ ಈ ಒಂದು ಸರಳ ತಂತ್ರವೇ ಅದಕ್ಕೆ ಮೂಲ ಮಂತ್ರವನ್ನು ಹೇಳುತ್ತಾ ಬಂದರೆ ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ. ಆದರೂ ಕೂಡ ಕೆಲವು ಪ್ರಯತ್ನ ಅನ್ನುವುದು ಫೋಕಸ್ ಮಾಡಿ ಮಾಡಿಕೊಂಡರೆ, ಅಂದರೆ ಏಕಾಗ್ರತೆಯಿಂದ ಮಾಡಿಕೊಂಡರೆ ಅದು ಫಲಕಾರಿ ಆಗುತ್ತದೆ ಅನ್ನುವ ಸೂಚನೆ ನಿಮಗೀಗಾಗಲೇ ಗೊತ್ತಾಗುತ್ತದೆ, ಗೊತ್ತಾಗಲೇಬೇಕು. ಅದಕ್ಕೆ ಕೆಲವು ವಿಧಿವಿಧಾನವನ್ನು ಅನುಸರಿಸಿ. ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು ಇಷ್ಟೇ. ಯಾವ ಒಬ್ಬ ವ್ಯಕ್ತಿಯಾಗಲಿ, ಸ್ತ್ರೀಯಾಗಲಿ ಅಥವಾ ಪುರುಷರಾಗಲಿ ನಿಮ್ಮ ಮಾತನ್ನು ಕೇಳಬೇಕು ಅಂತ ಅನ್ನುವುದಾದರೆ ನೀವು ಮೊದಲು ತೆಗೆದುಕೊಳ್ಳಬೇಕಾಗಿರುವುದು ಎಕ್ಕದ ಗಿಡದ ಒಂದು ಎಲೆಯನ್ನು ತೆಗೆದುಕೊಳ್ಳಬೇಕು. ಅದರ ಮೇಲೆ ಚೆನ್ನಾಗಿ ನೀರು ಹಾಕಿ ತೊಳೆದುಕೊಳ್ಳಬೇಕು. ಎಲೆಯ ಮೇಲ್ಭಾಗದಲ್ಲಿ ನೀವು ನಿಮ್ಮ ಇಷ್ಟಪಡುವಂತಹ ವ್ಯಕ್ತಿ ಮತ್ತು ಆತನ ಹೆಸರನ್ನು ಸೇರಿಸಿ ಗಟ್ಟಿಯಾಗಿ ಬರೆದುಕೊಳ್ಳಬೇಕು. ಒಂದು ಮಾರ್ಕರ್ ಪೆನ್ ಅಥವಾ ಸ್ಕೆಚ್ ಪೆನ್ನಿಂದ ಬರೆಯಿರಿ. ಆ ಎಲೆಯ ಹಿಂಭಾಗದಲ್ಲಿ ಓಂ ಶ್ರೀಂ ರೀಂ ಕ್ಲೀಂ ಕಂ ಕಾಮದೇವಾಯ ವಶ್ಯಂ ಕುರು ಕುರು ಸ್ವಾಹ ಅಂತ ಬರಿಬೇಕು. ಈ ಕಾಮದೇವಾಯ ವಶ್ಯಂ ಕುರು ಕುರು ಸ್ವಾಹ ಬರೆದಾದ ಮೇಲೆ ಆ ಎಲೆಯ ಕೆಳಭಾಗದಲ್ಲಿ ಆ ವ್ಯಕ್ತಿಯ ಹೆಸರು ಮತ್ತೊಮ್ಮೆ ಬರೆದು ನೀವು ಕುಂಕುಮ ಅರಿಶಿಣವನ್ನು ಹಾಕಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು. ಅದಕ್ಕೆ ರುದ್ರಾಕ್ಷಿ ಮಾಲೆ ಸಿಗುತ್ತೆ, ಅದರಲ್ಲಿ ನೂರ ಎಂಟು ಬೀಜಗಳಿರುತ್ತೆ. ಆ ನೂರ ಎಂಟು ಬೀಜಗಳನ್ನು ತಳ್ಳುತ್ತಾ ತಳ್ಳುತ್ತಾ ಹೇಳುತ್ತಾ ಬಂದರೆ ನೀವು ಯಾವ ಆಲೋಚನೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳುತ್ತಾ ಇರುತ್ತೀರೋ ಆ ವ್ಯಕ್ತಿಯಿಂದ ನಿಮಗೆ ಆಗಬೇಕಾಗಿರುವುದು ಆ ವ್ಯಕ್ತಿಗೆ ಆ ಆಲೋಚನೆಗಳು ತಲುಪಿ ನಿಮ್ಮ ಮನಸ್ಸಿನ ಭಾವನೆಗಳು ಅವರಿಗೆ ಮುಟ್ಟುತ್ತದೆ. ಮತ್ತು ಈ ತಂತ್ರವನ್ನು ಮಾಡುವಾಗಲೆಲ್ಲ, ನೀವು ಈ ಮಂತ್ರವನ್ನು ಹೇಳುವಾಗಲೆಲ್ಲ ಯಾವ ಕಾರ್ಯಗಳು ಅವರಿಂದ ಆಗಬೇಕೋ ಅದನ್ನು ನೆನೆಸಿಕೊಳ್ಳುತ್ತಾ ಮಾಡಬೇಕು. ಆಗ ಇದು ಫಲಕಾರಿ ಆಗುತ್ತದೆ.
ಒಂದು ವೇಳೆ ಈ ಮಂತ್ರ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ, ಮಾಡಬೇಕು ಅನ್ನೋದಾದರೆ ಖಂಡಿತವಾಗಿಯೂ ಆ ರುದ್ರಾಕ್ಷಿ ಮಾಲೆಯನ್ನು, ಆ ಜಪಮಣೆಯನ್ನು ನೀವು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಅದನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.